ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಇವತ್ತಿನ ರೆಸಿಪಿ ಇಕ್ಕಿದ ಬೇಳೆ ಅಥವಾ ಕೆಲವು ಕಡೆ ನಮ್ಮಲ್ಲೆಲ್ಲ Chilkuavarekalu ಸಾಂಬಾರು ಅಂತ ಕರಿತೀವಿ. ಈ ಸೀಸನ್ ಅಂತೂ ಬರೀ ಅವರೆಕಾಳು, ಎಲ್ಲಿ ನೋಡಿದ್ರು ಅವರೆಕಾಯಿ ಅವರೆಕಾಯಿ ಅವರೆಕಾಯಿ. ಯಾರ ಮನೆಗೆ Sambar ಕೇಳಿದ್ರು ಎಲ್ಲಿ ಕೇಳಿದ್ರು ಅವರೆಕಾಯಿ. ಸೊ ನಾನಿವತ್ತು ಇಕ್ಕಿದ ಬೇಳೆಗೆ ಪೂರಿ ಕಾಂಬಿನೇಷನ್ ಅಂತ ಮಸ್ತ್ ಕಾಂಬಿನೇಷನ್ ಹೇಗೆ ಮಾಡ್ತೀವಿ ಏನು ಅನ್ನೋದು ನಮ್ಮಲ್ಲಿ ನಾವು ಹೇಗೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಫಸ್ಟು ಪೂರಿ ಹಿಟ್ಟನ್ನ ಕಲಸಿ ಎತ್ತಿಟ್ಕೊಳ್ಳೋಣ. ಅದು ಒಂದು ಹತ್ತು ನಿಮಿಷ ಆಗಬೇಕು ಪೂರಿ ಹಾಕೋದಿಕ್ಕೆ. ಇಲ್ಲಿ ಗೋಧಿ ಹಿಟ್ಟು, ಸ್ವಲ್ಪ ಸಾಲ್ಟು ಮತ್ತು ಬೆಚ್ಚನೆ ನೀರು, ಅತಿ ತಣ್ಣೀರು ಅಲ್ಲ ಅತಿ ಬಿಸಿ ನೀರು ಅಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ಈ ಥರ ಕಲಸೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬರುತ್ತೆ. ಒಂದೇ ಸಲ ನೀರು ಹಾಕ್ಕೊಂಬಿಟ್ರೆ ನಿಮಗೆ ಗೊತ್ತಾಗಲ್ಲ, ಕೆಲವೊಂದು ಟೈಮ್ ತೆಳ್ಳಗಾಗ್ಬಿಡುತ್ತೆ ಹಿಟ್ಟು. ಆವಾಗ ಪೂರಿ ಒತ್ತಬೇಕಾದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಹಿಟ್ಟು ಅಲ್ಲೇ ಅಂಟ್ಕೊಳ್ತಾ ಇರುತ್ತೆ. ಈ ಥರ ಹಿಟ್ಟನ್ನ ಕಲಿಸ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ಇವಾಗ ಇಕ್ಕಿದ ಬೇಳೆಗೆ ಬೇಕಾಗಿರೋ ಸಾಮಗ್ರಿಗಳು, ಇಕ್ಕಿದ ಬೇಳೆ ಸಾಂಬಾರಿಗೆ ಪುದೀನ, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಲವಂಗ, ಚಕ್ಕೆ, ಅರಿಶಿನ ಪುಡಿ, ಧನಿಯಾ ಪುಡಿ, ಕಾಯಿ ತುರಿ, ಗಸಗಸೆ, ಹುರ್ಗಡ್ಲೆ ಮತ್ತು ಇಕ್ಕಿದ ಬೇಳೆ ಅಥವಾ ಚಿಲ್ಕವರೆ. ಒಗ್ಗರಣೆಗೆ ಒಂದು ಟೊಮೊಟೊ ಮತ್ತು ಪುದೀನ. ಇವಾಗ ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಕಾಳುಮೆಣಸು, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟೂ ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಪುದೀನ ಹಾಕ್ಕೊಬೇಕು. ಅದು ಸ್ಟವ್ ಆಫ್ ಮಾಡಿಕೊಂಡು ಪುದೀನನ ಹಾಗೆ ಫ್ರೈ ಮಾಡಬೇಕು.
ಇವಾಗ ಆಗಿದೆ. ಇವಾಗ ಪುದೀನನ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಪುದೀನನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಂದು ಹತ್ತು ನಿಮಿಷ ಆರಲಿ ಮಸಾಲೆ ರುಬ್ಬೋದಕ್ಕೆ. ಇವಾಗ ನಾವು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ, ಪುದೀನ ಮತ್ತು ಇಕ್ಕಿದ ಬೇಳೆ ಅಥವಾ ಚಿಲ್ಕವರೆ ಕಾಳನ್ನ ಹಾಕ್ಕೊಂಡು ಟೊಮೊಟೊ, ಸ್ವಲ್ಪ ಸಾಲ್ಟು, ಅರಿಶಿನ ಪುಡಿನ ಹಾಕ್ಕೊಂಡು ಒಂದು ಐದು ನಿಮಿಷ ಇದರಲ್ಲೇ ಈ ಥರ ನೀರನ್ನ ಹಾಕ್ಕೊಂಬಿಡಿ. ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಫಸ್ಟೇ ನೀವು ಫ್ರೈ ಮಾಡ್ಕೊಳ್ಳೋದ್ರಿಂದ ಕಾಳಲ್ಲಿ ಸ್ವಲ್ಪ ಸ್ಮೆಲ್ ಇರುತ್ತೆ, ಹಸಿ ಸ್ಮೆಲ್ಲು, ಅದು ಕೂಡ ಹೋಗುತ್ತೆ. ಮತ್ತು ಉಪ್ಪು ಚೆನ್ನಾಗಿ ಕಾಳಿಗೆ ಹಿಡಿಯುತ್ತೆ. ಈ ಥರ ಒಂದು ಐದು ನಿಮಿಷ ಇದರಲ್ಲೇ ಬೇಯಿಸ್ಕೊಳ್ಳಿ. ಮಸಾಲೆ ರುಬ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ಗಸಗಸೆ, ಕಾಯಿ ಕಾಯಿ ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಫ್ರೈ ಮಾಡ್ಕೊಂಡಿರೋದು ಮತ್ತು ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಖಾರ ಸಾಫ್ಟಾಗಿದ್ದರೆ, ನುಣ್ಣಗಿದ್ದರೆ Sambar ಕೂಡ ಚೆನ್ನಾಗಿ ಕಲ್ಲರ್ ಬರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ Sambar. ನೋಡಿ, ಈ ಥರ ರುಬ್ಕೊಬೇಕು. ಎಷ್ಟು ಸಾಫ್ಟಾಗಿ ಬಂದಿದೆಯಲ್ಲ, ನುಣ್ಣಗೆ ಬಂದಿದೆ. ಈ ಥರ ರುಬ್ಕೊಬೇಕು. ಇವಾಗ ಇಲ್ಲಿ ಐದು ನಿಮಿಷ ಆಗಿದೆ. ಇದಕ್ಕೆ ಇವಾಗ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲೆ ಆ್ಯಡ್ ಮಾಡಿಕೊಂಡು ಫಸ್ಟು ಒಂದು ನಿಮಿಷ ಹಾಗೆ ಬಿಡಿ. ಮಸಾಲೆ ಕುದಿ ಬಂದ ಮೇಲೆ ನೀರನ್ನ ಹಾಕ್ಕೊಳ್ಳಿ. ನೀರನ್ನ ಬಿಸಿನೀರನ್ನ ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಬಿಸಿನೀರು ಹಾಕ್ಕೊಬೇಕು. ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ತಣ್ಣೀರು ಹಾಕ್ಕೊಂಡ್ರೆ ಕುದಿ ಬರೋದು ಲೇಟು, ಮತ್ತು ಕಾಳು ಒಳಗೆ ಬೆಂದೋಗ್ಬಿಡುತ್ತೆ. ಮಸಾಲೆ ಬೆಂದಿರಲ್ಲ, ಕಾಳು ಮಾತ್ರ ಬೆಂದಿರುತ್ತೆ. ಇವಾಗ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅತಿ ಗಟ್ಟಿಗೂ ಬೇಡ, ಅತಿಗೂ ತೆಳ್ಳಗೂ ಬೇಡ. ಪೂರಿ, ದೋಸೆ, ಚಪಾತಿ ಮತ್ತು ಇಡ್ಲಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಇಕ್ಕಿದ ಬೇಳೆ ಅಥವಾ ಚಿಲ್ಕವರೆ. ಯಾರೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಆಲ್ರೆಡಿ ಸೀಸನ್ ಸ್ಟಾರ್ಟ್ ಆಗಿದೆ ಇಕ್ಕಿದ ಬೇಳೆದು.
ಅವರೆಕಾಳ್ದು ಸೀಸನ್ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಯಲು ಬಿಡಿ. ಫುಲ್ ಪ್ಲೇಟ್ನ ಮುಚ್ಚಬೇಡಿ, ಅರ್ಧ ಅರ್ಧ ಈ ಥರ ಮುಚ್ಚಿ. ಫುಲ್ ಪ್ಲೇಟ್ ಮುಚ್ಚಿದ್ರೆ ಅದು ಕುದಿ ಬರೋದು ಗೊತ್ತಾಗಲ್ಲ, ಕುದ್ರೆ ಫುಲ್ ಉಕ್ಬಿಡುತ್ತೆ. ಕುದಿ ಬಂದಿದೆ. ಇವಾಗ ನೀರು ಬೇಕು ಅಂದರೆ ಇವಾಗಲೇ ನೀವು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಆ್ಯಡ್ ಮಾಡ್ತೀನಿ ಅಂದರೆ ಟೇಸ್ಟು ಚೆನ್ನಾಗಿರಲ್ಲ. ಇವಾಗಲೇ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ಚೆನ್ನಾಗೆ ಕುದ್ದಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಇಲ್ಲಿ ಮೇಲಿರೋದೆಲ್ಲ ಎಣ್ಣೆಗೆ ಟರ್ನ್ ಆಗುತ್ತೆ. ಎಣ್ಣೆ ಬಿಟ್ಕೊಂಡಾಗ ಇದು ಕಮ್ಮಿ ಆದಾಗ ಚೆನ್ನಾಗೆ ಬೆಂದಿದೆ ಅಂತ. ಇವಾಗ ಕಮ್ಮಿ ಉರಿಲಿಟ್ಕೊಳ್ಳಿ. ಕಮ್ಮಿ ಉರಿಲಿಟ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸಿ. Sambar ಬೆಂದಿದೆ. ಇಲ್ಲಿ ನೋಡಿ, ಎಣ್ಣೆ ಎಲ್ಲ ಮೇಲ್ಗಡೆ ಕಾಣಿಸ್ತಾ ಇದೆ. ಈ ಥರ ಕುದಿಬೇಕಾದ್ರೆ ಬಬಲ್ಸ್ ಕಮ್ಮಿಯಾಗಿ ಈ ಥರ ಎಣ್ಣೆ ಬಿಟ್ಕೊಂಡಿದ್ರೆ Sambar ಬೆಂದಿದೆ ಅಂತ. ಇಲ್ಲಿ ನೋಡಿ, ಒಂದು ಕಾಳ ತೊಗೊಂಡು ಈ ಥರ ಮಾಡಿ ನೋಡಿ, ಆವಾಗ ಕಾಳು ಬಿಟ್ಕೊಂಡ್ರೆ Sambar ಬೆಂದಿದೆ, ಕಾಳು ಬೆಂದಿದೆ ಅಂತ. ಫೈನಲಿ Sambar ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಇದನ್ನು ಕ್ಲೋಸ್ ಮಾಡಿಟ್ರೆ ಚೆನ್ನಾಗೆ ಸೆಟ್ಟಾಗಿರುತ್ತೆ ಕಾಳಿಗೂ ಮಸಾಲೆ ಸಾಂಬಾರೆಲ್ಲ. ಪೂರಿ ಒತ್ಕೊಳ್ಳೋಣ. ಪೂರಿ ಒತ್ಕೊಬೇಕಾದ್ರೇ ಎಣ್ಣೆನ ಕಾಯೋದಿಕ್ಕಿಡಿ. ಚೆನ್ನಾಗಿ ಎಣ್ಣೆ ಕಾದ್ರೇ ಪೂರಿ ಉಬ್ಬೋದು, ಇಲ್ಲಾಂದರೆ ಉಬ್ಬಲ್ಲ ಪೂರಿ. ಇವಾಗ ಎಣ್ಣೆ ಕಾದಿದೆ, ಪೂರಿನ ಹಾಕ್ಕೊಳ್ಳೋಣ. ಪೂರಿನ ಒತ್ಕೊಬೇಕಾದ್ರೆ ಪ್ರೆಸ್ ಮಾಡಿ ಒತ್ಕೊಬೇಡಿ, ಮೇಲೆ ಒತ್ಕೊಳ್ಳಿ, ಅವಾಗ ಪೂರಿ ಉಬ್ಬುತ್ತೆ. ಪ್ರೆಸ್ ಮಾಡಿ ಒತ್ಕೊಂಡ್ರೆ ಪೂರಿ ಉಬ್ಬಲ್ಲ, ಅದು ಟಿಪ್ಸು. ಇವಾಗ ನೋಡಿ ಪೂರಿ ಎಷ್ಟು ಚೆನ್ನಾಗಿ ಕಲರ್ ಬಂತಲ್ಲ. ಎಣ್ಣೆ ಚೆನ್ನಾಗಿ ಕಾದ ಮೇಲೇ ಪೂರಿನ ಹಾಕಬೇಕು, ಆವಾಗ ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ ಪೂರಿ. ಇಲ್ಲಾಂದರೆ ಎಣ್ಣೆ ಕಾದಿಲ್ಲ ಅಂದರೆ ಪೂರಿ ಉಬ್ಬಲ್ಲ, ಕಲರು ಬರಲ್ಲ. ಇಲ್ಲಿ ಕಡಲೆಕಾಯಿ ಎಣ್ಣೆ ಬಳಸ್ತಾ ಇದ್ದೀನಿ. ಆದಷ್ಟು ಕಡಲೆಕಾಯಿ ಎಣ್ಣೆ ಬಳಸಿ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಪೂರಿನೂ ರೆಡಿ, Hithikidabele sambar ಅಥವಾ ಚಿಲ್ಕೋರೆ ಸಾಂಬಾರು ರೆಡಿ. ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಹೀಗೆ ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಟೇಸ್ಟಿಯಾಗಿರುತ್ತೆ, ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ. ನಾನು ಹೇಗೆ ಮಾಡಿದೆ ಅಂತ ನಿಮ್ಗೆ ಹೇಳಿದ್ದೀನಿ, ನೀವು ಹಾಗೆ ಮಾಡಿ ಕಮೆಂಟ್ ಮಾಡಿ.